ಅದು ಕೊಪ್ಪಳ ನಗರದಲ್ಲಿರುವಂತಹ ಸರ್ಕಾರಿ ಶಾಲೆ. ಈ ಶಾಲೆಗೆ ಬರೋದೆಲ್ಲ ಬಡವರ ಮಕ್ಕಳೇ. ಹೀಗಾಗಿನೇ ಏನೋ ಈ ಕಡೆಗೆ ಯಾರೊಬ್ರು ಕಣ್ಣೆತ್ತಿನೂ ನೋಡ್ತಿರ್ಲಿಲ್ಲ. ಸರ್ಕಾರಿ ಶಾಲೆಯ ದುಸ್ಥಿತಿ ಬಗ್ಗೆ News18 Kannada ವರದಿ ಮಾಡ್ತಾ ಇದ್ದಂತೆ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿದ್ದಾರೆ.
ನಾಲ್ಕೇ ನಾಲ್ಕು ಕೊಠಡಿ, 120 ಮಕ್ಕಳಿಗೆ ಪಾಠ. ಬಿರುಕು ಬಿಟ್ಟ ಗೋಡೆ, ಮಕ್ಕಳಿಗೆ ನಿತ್ಯ ನರಕಯಾತನೆ. ಮಕ್ಕಳ ಜೀವಕ್ಕಿಲ್ವಾ ಗ್ಯಾರಂಟಿ? News18 mega ಅಭಿಯಾನ.
ಮಕ್ಕಳ ಜೀವಕ್ಕಿಲ್ವಾ ಗ್ಯಾರಂಟಿ? News18 ground report. ಶಿಥಿಲಾವಸ್ಥೆಯಲ್ಲಿ ಕೊಪ್ಪಳದ ಸರ್ಕಾರಿ ಶಾಲೆ. ಕೊಪ್ಪಳದ ಗಾಂಧಿನಗರದಲ್ಲಿರುವಂತಹ ಸರ್ಕಾರಿ ಶಾಲೆ ಶಿಥಿಲಾವಸ್ಥೆಯಲ್ಲಿದೆ. ಆಗ್ಲೋ ಈಗ್ಲೋ ಬಿದ್ದೋಗುವಂತ ಪರಿಸ್ಥಿತಿ. 9 ಕೊಠಡಿಯಲ್ಲಿ 5 ಸರಿ ಇಲ್ಲ, ಬೀಳುವಂತ ಸ್ಥಿತಿಯಲ್ಲಿರುವಂತದ್ದು ನೋಡಿ, ನಿಮ್ಗೆ ತೋರಿಸ್ತಾ ಇದ್ವಿ. ಆ ಶೀಟ್ಗಳು ಬಿರುಕು ಬಿಟ್ಟಿರುವಂತದ್ದು.
ಮಳೆ ಬಂದ್ರ ಅಷ್ಟು ರೂಮ್ ಎಲ್ಲ ಸೋರುತ್ರಿ, ನಮ್ಗೊಂದು ಹೊಸ ರೂಮ್ ಕೊಡ್ಬೇಕ್ರಿ.
ಮಳೆ ಬಂದ್ರೆ ಎಲ್ಲ ಗೋಡಿ ಗುಂಟ ನೀರು ಇಳಿತಾವು. ಆಂತರ ಈ ಮೇಲೆ ಛತ್ತಿನ ಇದು ಹುಡುಗರಿಗೆ ಮೇಲೆ ಬೀಳುತ್ತ.
ಸರ್ಕಾರಿ ಶಾಲೆ ಅಂದ್ರೆ ಅದೇನೋ ನಿರ್ಲಕ್ಷ್ಯ, ಅದೇನೋ ತಾತ್ಸಾರ. ಬಡವರ ಮಕ್ಕಳು ಓದೋ ಶಾಲೆಯನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋದು ಯಾರಿಗೂ ಬೇಕಿಲ್ಲ. ಇದರ ಫಲವೇ ಈ ಶಾಲೆಗಳಿಗೆ ಬಂದಿರೋ ದುಸ್ಥಿತಿ. ಗೋಡೆಗಳೆಲ್ಲ ಬಿರುಕು ಬಿಟ್ಟಿದ್ದು ಕಬ್ಬಿಣದ ಸರಳುಗಳು ಬಲಿಗಾಗಿ ಕಾಯ್ತಿವೆ. ಇದು ಯಾವುದೋ ಕುಗ್ರಾಮದಲ್ಲಿರೋ ಶಾಲೆಯಲ್ಲ, ಕೊಪ್ಪಳ ನಗರದಲ್ಲೇ ಇರೋ ಶಾಲೆಯ ದುಸ್ಥಿತಿ. ಇಲ್ಲಿ ಪಾಠ ಕಲಿಯೋ ಮಕ್ಕಳೆಲ್ಲ ಬಡವರು ಹಾಗೂ ಕೆಳವರ್ಗದವರು. ಇವರ ಶಿಕ್ಷಣದ ಬಗ್ಗೆ ತಲೆಕೆಡಿಸಿಕೊಳ್ಳೋದಕ್ಕೆ ಅಧಿಕಾರಿಗಳಿಗೆ ಪುರುಸೊತ್ತೇ ಇಲ್ಲ ಅನ್ಸುತ್ತೆ. ಇಡೀ ಕಟ್ಟಡವೇ ಕುಸಿದು ಬೀಳುವಂತಿದ್ದು ಮಳೆ ಅಬ್ಬರಿಸೋದಕ್ಕೆ ಶುರುವಾದ್ರೆ ಗೋಡೆಗಳ ಮೂಲಕವೇ ನೀರು ಹರಿದು ಬರುತ್ತೆ. ಹೀಗಾಗಿ ಶಾಲೆಗೆ ಬರೋ ಮಕ್ಕಳು ನಿತ್ಯವೂ ಜೀವ ಕೈಯಲ್ಲಿ ಹಿಡ್ಕೊಂಡು ಪಾಠ ಕೇಳ್ತಿದ್ದಾರೆ.
ಮಳೆ ಬಂದ್ರ ಅಷ್ಟು ರೂಮ್ ಎಲ್ಲ ಸೋರುತ್ರಿ, ನಮ್ಗೊಂದು ಹೊಸ ರೂಮ್ ಕೊಡ್ಬೇಕ್ರಿ, ಕಟ್ಟಿಸ್ಕೊಡ್ರಿ. ಸುಮ್ಮನೆ ಕೂಡಾಕ ನಿಂತ್ಕೊಂಡು ನಿಂದಿರ್ತೀವ್ರಿ.
9 ರೂಮ್ಗಳದಾವ ಇಲ್ಲಿ. 9 ರೂಮ್ನ್ಯಾಗ 5 ರೂಮು ಆಲ್ರೆಡಿ ಎಲ್ಲ ಡೆಮೊಲೇಷನ್ ಬಿಲ್ಡಿಂಗ್ ಅವು. ಮಳೆ ಬಂದ್ರೆ ಎಲ್ಲ ಗೋಡಿಗುಂಟ ನೀರು ಇಳಿತಾವು. ಆಂತರ ಈ ಮೇಲೆ ಛತ್ತಿನ ಇದು ಹುಡುಗರಿಗೆ ಮೇಲೆ ಬೀಳುತ್ತ. ಹಿಂಗಾಗಿ ನಾವು ಮಳೆ ಬಂದ ಹೊತ್ನ್ಯಾಗ ಹುಡುಗರನ್ನ ಅಲ್ಲಿ ಕುಂದ್ರಸೋದೇ ಇಲ್ಲ.
120 ಮಕ್ಕಳಿರೋ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 9 ಕೊಠಡಿಗಳಿವೆ. ಅದರಲ್ಲಿ 5 ಕೊಠಡಿಗಳು ಆಗ್ಲೋ ಈಗ್ಲೋ ಎನ್ನುವಂತಿವೆ. ಹೀಗಾಗಿ ನಾಲ್ಕೇ ನಾಲ್ಕು ಕೊಠಡಿಯಲ್ಲಿ 120 ಮಕ್ಕಳಿಗೆ ಪಾಠ ಮಾಡ್ತಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಡಿಡಿಪಿಐ ಸೋಮಶೇಖರ್ ಗೌಡ, ಜಿಲ್ಲೆಯಲ್ಲಿ 1613 ಶಾಲೆಗಳಿವೆ. ಅದರಲ್ಲಿ 1359 ಶಿಥಿಲಾವಸ್ಥೆಗೆ ತಲುಪಿವೆ. ಈ ಬಗ್ಗೆ ಜಿಲ್ಲಾ ಪಂಚಾಯಿತಿ ಇಇಒಗೆ ಮನವಿ ಮಾಡಿದ್ದೇವೆ ಅಂದ್ರು.
ಈಗೇನು ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ಕೊಠಡಿಗಳ ಬಗ್ಗೆ ಮತ್ತು ದುರಸ್ತಿಗಳು ಇರ್ತಕ್ಕಂಥ ಕೊಠಡಿಗಳ ಬಗ್ಗೆ ಈಗಾಗಲೇ ಜಿಲ್ಲಾ ಪಂಚಾಯಿತಿಯ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಗಮನಕ್ಕೆ ತರಲಾಗಿದ್ದು, ಈ ದುರಸ್ತಿ ಕಾಮಗಾರಿಗಳನ್ನು ಈ ವರ್ಷ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಪ್ರಸ್ತಾವನೆಗಳನ್ನು ಸಲ್ಲಿಸಿ ಸಿದ್ಧಪಡಿಸಲಾಗಿದೆ.
News18 ನಿರಂತರ ವರದಿ, ಕೊಪ್ಪಳದಲ್ಲಿ ಫಲಶ್ರುತಿ.
ಶೀಘ್ರದಲ್ಲೇ ಕಟ್ಟಡ ಕಟ್ಟಿಸ್ತೀವಿ ಎಂದ್ರು ಶಾಸಕ ಹಿಟ್ನಾಳ್.
ಕಂಟಿನ್ಯೂಸ್ ಮಳೆ ಇರೋದ್ರಿಂದ ಈ ತರ ಆಗಿದೆ. ತ್ವರಿತಗತಿಯಲ್ಲಿ ಕ್ರಮ ವಹಿಸ್ತೇವೆ.
ಸರ್ಕಾರಿ ಶಾಲೆಗಳ ಉಳಿವಿಗೆ ಪಣ ತೊಟ್ಟಿರೋ News18 ಶಾಸಕ ರಾಘವೇಂದ್ರ ಹಿಟ್ನಾಳ್ರನ್ನೂ ಸಂಪರ್ಕ ಮಾಡಿದೆ. ಈ ವೇಳೆ ಸರ್ಕಾರಿ ಶಾಲೆಗಳ ಬಗ್ಗೆ ಮಾತನಾಡಿದ ಶಾಸಕರು, ಮಳೆಗಾಲ ಆಗಿದ್ರಿಂದ ಕಾಮಗಾರಿ ನಡೆಸೋದಕ್ಕಾಗ್ತಿಲ್ಲ, ಶೀಘ್ರದಲ್ಲೇ ಹೊಸ ಕಟ್ಟಡ ಕಟ್ಟಿಸೋ ಕೆಲಸ ಮಾಡ್ತೀವಿ ಅಂತ ಭರವಸೆ ನೀಡಿದ್ದಾರೆ.
ಇನ್ನೊಂದು ವಾರ 15 ದಿನದಲ್ಲಿ ಕಂಟಿನ್ಯೂಸ್ ಮಳೆ ಇದೆ. ಈಗ ಆಲ್ರೆಡಿ KKRDBನಲ್ಲಿ ತೆಗೆದುಕೊಂಡಿದ್ವಿ ಅಲ್ಲಿ ಶಾಲೆ ಕಟ್ಟಡಗಳು, ಬೇಗನೆ ಮಾಡಿಕೊಡ್ತೀವಿ.
ಒಟ್ನಲ್ಲಿ ಸರ್ಕಾರಿ ಶಾಲೆಗಳ ಅವ್ಯವಸ್ಥೆ ಬಗ್ಗೆ News18 ನಿರಂತರ ವರದಿ ಮಾಡ್ತಾ ಇದ್ದು ಸರ್ಕಾರವನ್ನ ಬಡಿದೆಬ್ಬಿಸೋ ಕೆಲಸ ಮಾಡ್ತಿದೆ. ಶರಣಪ್ಪ ಬಾಚಲಾಪುರ, News18 Koppal.